ರಾಜಕಾರಣದ ರಕ್ತ because of ನಿಮ್ಮ ತಂದೆಯವರು ಬೆಂಗಳೂರು ಮಹಾನಗರ ಪಾಲಿಕೆಯ ಡೆಪ್ಟಿ ಮೇಯರ್ ಆಗಿದ್ದರು. ಎಲ್ ಶ್ರೀನಿವಾಸ್ ಅವರು ಅಂದರೆ ಇಡೀ ಬೆಂಗಳೂರಿಗೆ ಗೊತ್ತು, ಅವ್ರದ್ದೇ ಆದಂಥ ಕಾಂಟ್ರಿಬ್ಯೂಷನ್ ಬೆಂಗಳೂರಿಗಿದೆ.
ಹೌದು.
ಬಟ್ ಪ್ರಮೋದ್ ಅವರು ರಾಜಕಾರಣ ಹೇಗೆ, ಏನು ಕತೆ, ಹೇಗೆ ಇಲ್ಲಿವರೆಗೆ ಅಂತ?
ಚಿಕ್ಕ ವಯಸ್ಸಿನಿಂದ ನಮ್ಮ ತಂದೆಯವ್ರನ್ನ ನೋಡಿ ಸಹಜವಾಗಿ ಬೆಳೆದಂಥವನು.
ಹ್ಮ್
ನಮ್ಮ ಮನೆಗೆ ಹಲವಾರು ಜನಗಳು ಬೆಳಿಗ್ಗೆ ಆದರೆ ನಮ್ಮ ತಂದೆಯವ್ರನ್ನ ನೋಡೋಕ್ಕೆ, ಆ ಕಷ್ಟಗಳು ಹೇಳ್ಕೊಳ್ಲಿಕ್ಕೆ, ನಮ್ಮ ತಂದೆ ಅದನ್ನು ಯಾವ ರೀತಿ ಆ ಕಷ್ಟಗಳಿಗೆ ಪರಿಹಾರ ಕೊಡಲಿಕ್ಕೆ ಕೊಡೋ ಅಂಥದ್ದು ನಿಟ್ಟಿನಲ್ಲಾಗಿರ್ಬೋದು.
ಹ್ಮ್
ಮತ್ತು ನಾನು ಕೂಡ ಆ ಯಾರು ನಮ್ಮ ತಂದೆಯವ್ರನ್ನ ನೋಡೋಕ್ಕೆ ಬರ್ತಾಯಿದ್ರಲ್ಲ ಅವ್ರ ಜೊತೆ ನಾನು ಕೂಡ ಮಾತಾಡಬೇಕಾದ್ರೆ ಅವರೆಲ್ಲ ನನಗೆ ಅಭಿಪ್ರಾಯಗಳು ತಿಳಿಸ್ತಾಯಿದ್ರು. ನಿಮ್ಮ ತಂದೆಯವರು ಈ ಥರ ನನಗೆ ಕಷ್ಟಕ್ಕೆ ನನಗೆ ಸಹಾಯ ಮಾಡ್ತಾಯಿದ್ರು, ಅವರು ಯಾವುದೇ ಒಂದು ಪ್ರಾಬ್ಲಮ್ ಬಂದರೆ ಅವ್ರು ಯಾವ ಥರ ಅದನ್ನು ನಿಭಾಯಿಸ್ತಾಯಿದ್ರು. ಸೊ ಈ ಒಂದು ಯೋಚನೆ ನಾವು ಚಿಕ್ಕ ವಯಸ್ಸಿನಿಂದ ಇದನ್ನು ನೋಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಅವರು ಎರಡು ಸಾವಿರದ ಒಂದರಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಾದ್ರೆ ನಾನು ಆ್ಯಕ್ಚುಲಿ ನಮ್ಮ ನಮ್ಮ ತಂದೆಯವ್ರು ಏನು ಮಾಡಿದ್ರು, ನನ್ನ ಉಡುಪಿಲಿ ಒಂದು ಹಾಸ್ಟೆಲ್ಗೆ ಸೇರಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ನಾನು ನಾನು ಬೆಂಗಳೂರಿಗೆ ಸ್ವಲ್ಪ ದೂರ ಆದೆ. ಹಾಸ್ಟೆಲ್ ಲೈಫ್ ಅಂದಮೇಲೆ ನಿಮಗೆ ಗೊತ್ತಿರ್ತದೆ, ವರ್ಷಕ್ಕೊಂದು ಸತಿ ನಾನು ಬೆಂಗಳೂರಿಗೆ ಬರ್ತಾಯಿದ್ದೆ. ಸೊ ನಾವು ಹಾಸ್ಟೆಲಲ್ಲಿ ಇದ್ದು ಕೂಡ ನಾವು ಸುಮಾರು ಕೆಲಸ, ನಮ್ಮ ಸುಮಾರು ವಿಚಾರಗಳನ್ನು ನಾವು ಕಲ್ತ್ವಿ. ಹೇಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕು, ನಮ್ಮ ಡಿಸಿಷನ್ಸ್ ಲೈಫಲ್ಲಿ ನಮ್ಮ ಡಿಸಿಷನ್ಸ್ ನಾವು ಹೇಗೆ ಮಾಡಬೇಕು, ಡಿಪೆಂಡೆನ್ಸಿ ಬೇರೆಯವ್ರ ಮೇಲೆ ಹೇಗೆ ತುಂಬ ಡಿಪೆಂಡೆಂಟ್ ಆಗದಿರ ಇಂಡಿಪೆಂಡೆಂಟಾಗಿ ಡಿಸಿಷನ್ಸ್ ಹೇಗೆ ತೊಗೊಬೇಕು, ಈ ಒಂದು ವಿಚಾರದಲ್ಲಿ ಹಾಸ್ಟೆಲ್ ಲೈಫ್ ನನಗೆ ತುಂಬ ಹೆಲ್ಪ್ ಮಾಡ್ತು. ಅದಾದಮೇಲೆ ನಾನು ಟೆಂತ್ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡ್ಮೇಲೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಮೇಲೆ ನಾನು first P U second P U ಇಲ್ಲೇ ಕ್ರೈಸ್ಟಲ್ಲಿ ಮಾಡಿ, ಕ್ರೈಸ್ಟ್ ಕಾಲೇಜಲ್ಲಿ ಮಾಡಿ, ಆಮೇಲೆ ಇಂಜಿನಿಯರಿಂಗ್ ನಮ್ಮ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ, ಯು ಕೆಲಿ ಲಿವರ್ಪೂಲ್ ಯೂನಿವರ್ಸಿಟಿಲಿ ನಾನು ಎಮ್ ಬಿ ಎ ಮಾಡಿ, ಮತ್ತೆ ವಾಪಸ್ ಬಂದು ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು.
ಹ್ಮ್ ಹ್ಮ್
ಬಿಸ್ನೆಸ್ ಎಲ್ಲರೂ ಮಾಡ್ತಾರೆ, ಜನದ ಬಾಯಲ್ಲಿ ನಾವು ಹೆಸರು ತೊಗೊಬೇಕಾದ್ರೆ, ಜನರ ಮನಸ್ಸಲ್ಲಿ ನಾವು ಶಾಶ್ವತವಾಗಿ ಉಳ್ಕೊಬೇಕಾದ್ರೆ ನಾವೇನಾದರೂ ಒಂದು ಸಾಧನೆ ಮಾಡಬೇಕು. ಈ ಸಾಧನೆ ನಾವು ಬಿಸ್ನೆಸ್ ಮಾಡೋದು ಮಾಡ್ಬೋದು, ದುಡ್ಡು ಮಾಡ್ಬೋದು, ಆದರೆ ಹೆಸರು ಮಾಡೋದಕ್ಕಾಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ಕಣ್ಣಿಗೆ ಮುಂದೆ ಕಣ್ಮುಂದೆ ಕಾಣಿಸ್ತಾ ಇದ್ದಿದ್ದು ಈ ಸೊಸೈಟಿಲಿ ಇಶ್ಯೂಸ್ ಏನೇನು ನಡೀತಾ ಇತ್ತಲ್ಲ, ಈ ಸೊಸೈಟಲ್ ಇಶ್ಯೂಸ್ ಮೇಲೆ ಏನಾದರೂ ಒಂದು ಒಂದು ಅಧಿಕಾರದಲ್ಲಿ ಇದ್ದರೆ ಇದನ್ನೆಲ್ಲ ಸಾಲ್ವ್ ಮಾಡ್ಬೋದು ಅಂತ ಒಂದು ಹೆಜ್ಜೆ ಹಾಕೋಣ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ನಾನು U P S C preparation ಮಾಡಿ ಒಂದು I A S ಅಧಿಕಾರಿ ಆಗಬೇಕು ಅಂತ ಒಂದು ಯೋಚನೆ ಇತ್ತು.
ಓಕೆ ಹಾಂ
ಸೊ ಎರಡು ಸಾವಿರದ ಹದಿನೈದರಲ್ಲಿ ನಾನು ಡೆಲ್ಲಿಗೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಡೆಲ್ಲಿಲಿ U P S C preparation start ಮಾಡಿ ಒಂದೂವರೆ ವರ್ಷ ಅಲ್ಲಿದ್ದು ಒಂದು ಎಕ್ಸಾಮ್ ಕೂಡ ಕೊಡ್ತೀನಿ. ಅಫ್ಕೋರ್ಸ್ ಎಲ್ಲ ಅಟೆಂಪ್ಟ್ಸ್ ಕೂಡ ಸಕ್ಸಸ್ ಆಗಲ್ಲ, ಏನೇ ಒಂದು ಪ್ರೊಫೆಷನ್ನ ನಾವು ಚೂಸ್ ಮಾಡಬೇಕು ಅಂದ್ಕೊಂಡಿರ್ತೀವೋ, ಈ ಅದರಲ್ಲಿ ಸಕ್ಸಸ್ಸು ಇರುತ್ತೆ, ಫೇಲ್ಯೂರ್ಸು ಇರ್ತದೆ. ಸೊ ಹಾಗಾಗಿ ನಾನು U P S C attempt ಕೊಟ್ಟೆ, ಒಂದು ಸತಿ ಮೇನ್ಸ್ ಎಕ್ಸಾಮ್ಸ್ ಕೂಡ ಬರೆದೆ. ಅದು ಅದು ಅಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಕಾರಣಾಂತರದಿಂದ. ವಾಪಸ್ ಬಂದೆ ಬೆಂಗಳೂರಿಗೆ. ಬಟ್ ನನಗೆ ಡೆಲ್ಲಿಗೆ ಹೋಗಿದ್ದು, U P S C preparation ಮಾಡಿದ್ದು ನನಗಂತೂ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್, ಲೈಫಲ್ಲೇ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್ ಹ್ಮ್
ನಾನು ಇವತ್ತು ನಾನು ಹೇಳೋದಕ್ಕಿಂತ ಜನ ಹೇಳೋದು ಹೇಳೋದಾದರೆ ಪ್ರಮೋದ್ನ ಇವತ್ತು ನಾವು ಯಾಕೆ ಒಳ್ಳೆಯವನು ಅಂತ ಕರಿತೀವಿ, ಮತ್ತೊಂದು anything anything good about Pramod Srinivas ಅಂತ ಕರೆಯೋದಾದರೆ ಅದಕ್ಕೆ ಅಡಿಪಾಯ ಹಾಕಿದ್ದು ನನ್ನ U P S C preparation. ಯಾಕೆಂದರೆ ಅಲ್ಲಿಂದ ನನ್ನ ಪರ್ಸ್ನಾಲಿಟಿ ಚೇಂಜ್ ಆಗುತ್ತೆ, ಅಲ್ಲಿಂದ ನನ್ನ ನಾಲೆಜ್ ಚೇಂಜ್ ಆಗುತ್ತೆ, ನನ್ನ perspective on society, human human relations ಎಲ್ಲ ಚೇಂಜ್ ಆಗುತ್ತೆ. ಸೊ ನನಗೆ U P S C preparation ಒಂದು ದೊಡ್ಡ ಸ್ಟೆಪ್ಪಿಂಗ್ ಬದಲಾವಣೆ, ಒಂದು ಒಳ್ಳೆ ಫೌಂಡೇಶನ್.
ಬದಲಾವಣೆ
ನಾನು ಅಲ್ಲಿದ್ದಾಗ ತಮಗೂ ಕೂಡ ಗೊತ್ತಿದೆ ಸರ್, ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನ ಒಂದು ವರ್ಷಕ್ಕೆ ಯು ಪಿ ಎಸ್ ಸಿಗೆ ಅಪ್ಲೈ ಮಾಡ್ತಾರೆ, ಅದನ್ನು ಓದಲಿಕ್ಕೆ ಅಂತ ಬರ್ತಾರೆ.
ಬರುತ್ತೆ,
ಅದರಲ್ಲಿ ತೀರಾ ಬಡತನದಿಂದ ಶ್ರೀಮಂತರ ಮಕ್ಕಳು ಕೂಡ ಬರ್ತಾರೆ. So wide range of people ನಾವಲ್ಲಿ ನೋಡೋ ನಾವು ನೋಡ್ತೀವಿ. ಯಾವ್ಯಾವ ಥರ ಬಡತನ ಸರ್, ಅಷ್ಟು ಒಬ್ಬರು ರೈತರ ಮಕ್ಕಳಿಂದ ಹಿಡಿದು, ಆಟೋ ಡ್ರೈವರ್ ಮಕ್ಕಳಿಂದ ಹಿಡಿದು, ಕಂಡಕ್ಟ್ರ್ ಬಸ್ ಕಂಡಕ್ಟರ್ ಮಕ್ಕಳಿಂದ ಹಿಡಿದು ಸುಮಾರು ಜನ ಅಲ್ಲಿಗೆ ಬಂದಿರೋದು ನಾನು ನೋಡಿದ್ದೀನಿ. ಅವ್ರು ಯಾವ ಥರ ಕಷ್ಟಪಟ್ಕೊಂಡು ಓದ್ಕೊಂಡು ನಾನೇನಾದರೂ ಲೈಫಲ್ಲಿ ಸಾಧನೆ ಮಾಡಬೇಕು ಅಂತ ಛಲ ಇಟ್ಕೊಂಡು ಬರೋರನ್ನ ಜಗತ್ತು ಯಾವ ರೀತಿ ತೊಗೊಂಡು ಹೋಗುತ್ತೆ ಅನ್ನೋದನ್ನು ಕೂಡ ನಾನು ಅಲ್ಲಿ ನೋಡಿದೆ. ನಮಗೇನೋ ಅನುಕೂಲವಾಗಿದ್ವಿ, ಪಾಪ ಎಲ್ಲರೂ ನಮ್ಮ ಥರ ಅನುಕೂಲವಾಗಿರೋಲಿಕ್ಕೆ ಇರಲಿಕ್ಕೆ ಜಗತ್ತು ಅವಕಾಶ ಕೊಟ್ಟಿಲ್ಲ.
ಅವಕಾಶ ಇಲ್ಲ.
ಆದರೆ ಒಂದೇ ಒಂದು ಅವಕಾಶ ಜಗತ್ತನ್ನೆಲ್ಲ ಮೀರಿಸಿ ಸಾಧಿಸ್ಬೇಕು ಅಂದರೆ ವಿದ್ಯೆ ಒಂದೇ. ಸೊ ಆ ವಿದ್ಯೆ ಪಡ್ಕೊಂಡು ಏನಾದ್ರು ಸಾಧನೆ ಮಾಡೋದು ಒಂದು ಚಾನಲ್ ಯಾವ್ದಾದ್ರು ಇದ್ದರೆ ಅದು ಅಧಿಕಾರಿಗಳಾಗೋವಂಥದ್ದು ಒಂದಿದ್ರೆ ಅದು I A S, I P S, U P S C platform. So ಅಲ್ಲಿ ನಾನು ನೋಡಿದೆ ಕಷ್ಟ ಹೇಗಿರುತ್ತೆ, ಈ ಕಷ್ಟಗಳಿಗೆಲ್ಲ ಸೊಸೈಟಿಲಿ ಏನಾದರೂ ಬದಲಾವಣೆ ತರಬೇಕು ಅಂದರೆ ಒಂದು ಅಧಿಕಾರ ಇರಬೇಕು. ಈ ಅಧಿಕಾರ ಹಿಡಿಬೇಕು ಅಂದರೆ ಒಂದು ಅಲ್ಲಿ ಹೋಗಬೇಕು, ಬ್ಯೂರೋಕ್ರಸಿ ಲೈನ್ಗೆ ಹೋಗಬೇಕು, ಇಲ್ಲ ಪೊಲಿಟಿಕಲ್ ಲೈನಿಗೆ ಬರಬೇಕು. ಸೊ ಬ್ಯೂರೋಕ್ರಸಿ ಯಾವಾಗ ನನಗೆ ಆಗಲಿಲ್ವೋ ಆವಾಗ ನಾನು ಡಿಸೈಡ್ ಮಾಡಿದೆ, ನಾನು ಪೊಲಿಟಿಕಲ್ ಫೀಲ್ಡಿಗೆ ಬರಬೇಕು, ನನ್ನದೇ ಆದಂಥ ಒಂದು ಪ್ಯಾಷನ್ ಇಟ್ಕೊಂಡು ಕೆಲಸ ಮಾಡಬೇಕು, ಸೊಸೈಟಿಲಿ ಅಧಿಕಾರ ಇಟ್ಕೊಂಡು ಜನಕ್ಕೆ ಸಹಾಯ ಮಾಡಿ ಜನರ ಪ್ರಾಬ್ಲಮ್ ಸಾಲ್ವ್ ಮಾಡೋದು ತುಂಬ ಸುಲಭವಾದಂಥ ಕೆಲಸ.
ಹ್ಮ್
ಸೊ ಇಲ್ಲ ಅಂದರೂ ಮಾಡ್ಬೋದು, ಬಟ್ ಒಂದಷ್ಟು ವಿಚಾರದಲ್ಲಿ ಅಧಿಕಾರ ಇಟ್ಕೊಂಡೇ ಜನ ಜನರ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದ್ರಲ್ಲಿ ಒಂದು ಸುಲಭವಾದಂಥ ಕೆಲಸ, ತುಂಬ ಹತ್ತಿರಕ್ಕೂ ರೀಚ್ ಆಗ್ತೀವಿ ಅಂತ. ಅಲ್ಲಿಂದ ನನಗೆ ಒಂದು ಸ್ಫೂರ್ತಿ, ನನ್ನ ಇನ್ಸ್ಪಿರೇಷನ್ ಅಲ್ಲಿಂದ ಶುರುವಾಯಿತು ರಾಜಕಾರಣಕ್ಕೆ ಬರಬೇಕು ಅಂತ.
ಬಟ್ ನಿಮ್ಮ ನಿಮ್ಮದು ನಾನು ಯಾವಾಗ ನೀವು ಹಾಸ್ಟೆಲ್ ಲೈಫ್, ಅದಾದಮೇಲೆ ಯು ಪಿ ಎಸ್ ಸಿ ಸಂಬಂಧಪಟ್ಟಂಗೆ, ಅದಾದ ನಂತರ ಓಕೆ ಇಲ್ಲ ಆಗಿಲ್ಲ ಇನ್ನೆಂಗೆ ಅವಕಾಶ ಮಾಡ್ಕೋಬೋದು ಅಂದರೆ ಜನ ಜನರ ಕಷ್ಟ ಹೇಗಿತ್ತು ಅಂತೆಲ್ಲ ನೋಡ್ಕೊಂಡು ಬಂದ್ರಿ. ಬಟ್ ಅದರ ಪರಿಣಾಮ ಗ್ಯಾರಂಟಿ ಘೋಷಣೆ ಮಾಡ್ತು, ಚುನಾವಣಾ ಲೆಕ್ಕಾಚಾರ ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ್ರು. ಬಟ್ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಾಗ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಆ ಇನ್ನೂರ ಇಪ್ಪತ್ನಾಲ್ಕರಲ್ಲೇ ಈಗ ಯಾರೋ ಬೇರೆ ಅವಕಾಶ ಸಿಕ್ಕಿದೆ ಅವರೆಲ್ಲ ರಾಜಕಾರಣದಲ್ಲಿ ಯಾವಾಗಲೂ ಇರೋರೆ ಕಾಂಗ್ರೆಸ್ಸಲ್ಲಿ. ಬಟ್ ಆ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಂಬರ್ ಒನ್ ಅನ್ಸ್ಕೊಳ್ಳೋದಿದೆಯಲ್ಲ, ಅದು ಹುಡುಗಾಟಿಕೆ ಅಲ್ಲ. ಬಟ್ ಹೆಂಗ್ ಮಾಡಿದಿಲ್ಲ ಅಂತ.
ಅದಕ್ಕೆ ಯೂತ್ ಇನ್ ಪಾಲಿಟಿಕ್ಸ್ ಅಂತಾರೆ ಸರ್.
ಹಾಂ
ನಮ್ಮ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದಿನ ನನ್ನ ಕರೆದು, ನಿನ್ನನ್ನು ನಾನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ನನ್ನನ್ನು ಕೇಳ್ತಾರೆ.
ಹ್ಞೂ ಹ್ಞೂ
ಅಣ್ಣ, ನೀವೇನು ಹೇಳ್ತೀರೋ, ನೀನು ಏನು ಜವಾಬ್ದಾರಿ ಕೊಡ್ತೀರೋ ನಾನು ಅದಕ್ಕೆ ಬದ್ಧ ಅಂತ ನಾನು ಕೂಡ ಹೇಳ್ತೀನಿ.
ಹ್ಞೂ
ನನ್ನ ಮೇಲೆ, ಒಬ್ಬ ಯುವಕನ ಮೇಲೆ ನಂಬಿಕೆ ಇಟ್ಟು ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ ಒಂದು ದೊಡ್ಡ ದೂರದ ಒಂದು ದೊಡ್ಡ ವಿಷನ್ ಇಟ್ಕೊಂಡಿರೋ ಅಂಥ ವ್ಯಕ್ತಿ ಡಿ ಕೆ ಶಿವಕುಮಾರ್ ಸಾಹೇಬ್.
ಯಾಕಂದರೆ ಅವರು ಕೂಡ nineteen eighty five first ಚುನಾವಣೆ ದೇವೇಗೌಡರ ಅಪೋಸಿಟ್ ಕಂಟೆಸ್ಟ್ ಮಾಡಿದ್ರು.
S ಎಸ್ ಎಸ್ ಅವರು ಅವಾಗ ಯುವಕರೇ.
ಹ್ಞೂ
ಒಬ್ಬ ಯುವಕನಾಗಿ, ಸ್ಟೂಡೆಂಟ್ ಲೀಡರ್ ಆಗಿ ಈ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡಿರ್ತಕ್ಕಂಥ ವ್ಯಕ್ತಿ ಡಿ ಕೆ ಶಿವಕುಮಾರ್ ಸಾಹೇಬರು.
ಹ್ಞೂ ಹ್ಞೂ
ನಾವು ಯೂತ್ ಇನ್ ಪಾಲಿಟಿಕ್ಸ್ಗೆ ಯಾವ್ದಾದ್ರು ಒಂದು ಎಕ್ಸಾಂಪಲ್ ಅಂತಿದ್ರೆ ಅದು ಡಿ ಕೆ ಶಿವಕುಮಾರ್ ಅಂತಲೇ ಹೇಳ್ಬೋದು. So coming back to guarantee committee, so ಇದನ್ನು ಮಾಡಿದಾಗ ನಾವು ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಅವರ ಕುಂದುಕೊರತೆ ಏನಿದೆ, ಯಾವ ರೀತಿ ಈ ಗ್ಯಾರಂಟಿ ಯೋಜನೆಗಳು ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತೆಲ್ಲ ಒಂದು ಸರ್ವೆ ಮಾಡಿದಾಗ ನಮ್ಮ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ.
ಹ್ಞೂ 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 ಒಂದು ಲಕ್ಷಕ್ಕೂ ಹೆಚ್ಚು.
ಒಂದು ಲಕ್ಷಕ್ಕೂ ಹೆಚ್ಚು, ಮೊರಲೆಸ್ ಒಂದು ಲ್ಯಾಕ್. ಸೊ ನಾವು ಇವ್ರನ್ನೆಲ್ಲ ಹೇಗೆ ರೀಚ್ ಮಾಡೋದು? ಯಾಕೆಂದರೆ ಒಂದು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಬೇಕು. ನಾವು ಕೆಲಸ ಮಾಡಬೇಕಾದ್ರೆ ಎಲ್ಲರಿಗೂ ಅನುಷ್ಠಾನಕ್ಕೆ ಬರಬೇಕು ಅಂತ ನಮಗೆ ಜವಾಬ್ದಾರಿ ಕೊಟ್ಟಿರೋದು, ನಾವು ಯಾವ ರೀತಿ ಅದನ್ನು ಕೆಲಸ ಮಾಡಬೇಕು ಅಂತ ನಾವು ನಮ್ಮ ತಂಡ, ನಮ್ಮ ಸಮಿತಿ ಸದಸ್ಯರು ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿದಾಗ ಫಸ್ಟ್ ನಾವು ಗ್ಯಾರಂಟಿ ಹೆಲ್ಪ್ಲೈನ್ ಅಂತ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಗ್ಯಾರಂಟಿ ಹೆಲ್ಪ್ಲೈನಲ್ಲಿ ನಾವೊಂದು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಪ್ರಾಬ್ಲಮ್ಸ್ ಅಷ್ಟೇ ಸಾಲ್ವ್ ಸಾಲ್ವ್ ಮಾಡೋಕ್ಕಾಯಿತು. ಸರಿ ಆಯಿತು, ಇದು ಯಾಕೋ ಇನ್ನೂ ಸಮಾಧಾನ ಆಗ್ತಾಯಿಲ್ಲ, ನೆಕ್ಸ್ಟ್ ಹಂತಕ್ಕೆ ಹೋಗೋಣ.
ಹ್ಞೂ ಹ್ಞೂ
ಗ್ಯಾರಂಟಿ ಶಿಬಿರಗಳು ಶುರು ಶುರು ಮಾಡಿದ್ವಿ.
ಹ್ಞೂ
ಇವತ್ತವರೆಗೂ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಗ್ಯಾರಂಟಿ ಶಿಬಿರಗಳನ್ನು ಮಾಡಿದ್ದೀವಿ.
ಹ್ಞೂ
ವಾರ್ಡ್ ವೈಸ್ ಹೋಗಿ ಗ್ಯಾರಂಟಿ ಕ್ಯಾಂಪ್ಸು ಅಲ್ಲೇ ಬೂತ್ ವೈಸ್ ಮಾಡಿ ಒಂದು ಐದೈದು ಬೂತ್ಗೆ ಒಂದೊಂದು ಕ್ಯಾಂಪ್ ಮಾಡಿ, ಎಲ್ಲೆಲ್ಲಿ ಫಲಾನುಭವಿಗಳು ಕಾನ್ಸಂಟ್ರೇಟೆಡ್ ಆಗಿದ್ದಾರೋ ಅಲ್ಲಲ್ಲೇ ಕ್ಯಾಂಪ್ ಮಾಡಿ, ಅವರ ಕುಂದುಕೊರತೆಗಳನ್ನ ಕೇಳಿ, ಅವರ ಅಪ್ಲಿಕೇಶನ್ಸ್ನ ನಾವು ತಗೊಂಡು ಇದಕ್ಕೆಲ್ಲ ಪರಿಹಾರ ಕೊಡಬೇಕು.
ಹ್ಮ್.
ಯಾಕಂದರೆ ಟೈಮ್ ಹೋಗ್ತಾ ಇದೆಯಲ್ಲ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.